ಎಲ್ಲ ಮಾಧ್ಯಮ ಬಂಧುಗಳಿಗೆ ಜಮಾತ್ ಇಸ್ಲಾಮಿ ಹಿಂದ್ ಇಳಕಲ್ ಮಹಿಳಾ ಘಟಕದ ವತಿಯಿಂದ ಸ್ವಾಗತ ಕೋರುತ್ತೇನೆ ಕೋರುತ್ತೇವೆ. ಸಮಾಜದಲ್ಲಿ ನೈತಿಕ ಅಧಪತನ ಹೆಚ್ಚುತ್ತಿರುವುದರಿಂದ ಇಂದು ನಮ್ಮ ದೇಶದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ದಿನೇ ದಿನೇ ಹೆಚ್ಚಾಗುತ್ತಿವೆ. ಇಂಥ ಸ್ನೇ ಸನ್ನಿವೇಶಗಳನ್ನು ತಡೆಗಟ್ಟಿ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಜಮಾತ್ ಇಸ್ಲಾಮಿ ಹಿಂದ್ ಸಂ ಸೆಪ್ಟೆಂಬರ್ ಒಂದರಿಂದ ಮೂವತ್ತರವರೆಗೆ ನೈತಿಕತೆಯೇ ಸ್ವಾತಂತ್ರ್ಯದ ಭರವಸೆ ಎಂಬ ಶೀರ್ಷಿಕೆಯಡಿಯಲ್ಲಿ ರಾಷ್ಟ್ರವ್ಯಾಪಿ ಅಭಿಯಾನವನ್ನು ಆಚರಿಸಲು ನಿರ್ಧರಿಸಿದೆ. ಈ ಬಗ್ಗೆ Kulsum Abubakar, District Organiser, Jamaat Islami Women's Wing, Udupi ಅವರು ವಿವರಿಸಲಿದ್ದಾರೆ.
ನಮ್ಮೆಲ್ಲರನ್ನು ಸೃಷ್ಟಿಸುತ್ತಿರುವ ಸೃಷ್ಟಿಸಿದ ಹಾಗೂ ಪರಿಪಾಲಿಸುತ್ತಿರುವ ಆ ದೇವನಿಗೆ ಸ್ತುತಿಸುತ್ತಾ, ಇಂದು ಮಾ ನಾವು ಸಮಾಜದಲ್ಲಿ ನೋಡ್ತಾ ಇದ್ದೇವೆ, ಇಂದು ಆಗುವಂತಹ ಅನಾಚಾರ, ಅನೈತಿಕತೆಗಳು ಹೆಚ್ಚುತ್ತಿರುವಂತಹ ಈ ಸಂದರ್ಭದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಸೆಪ್ಟೆಂಬರ್ ಒಂದರಿಂದ ಮೂವತ್ತರವರೆಗೆ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದೆ, ನೈತಿಕತೆ ಸ್ವಾತಂತ್ರ್ಯದ ಭರವಸೆ ಎಂಬುದು. ಮಾಧ್ಯಮ ಬಂಧುಗಳೇ, ನಮ್ಮ ಮಾಧ್ಯಮ ಎಂಬುದು ಹೇಗೆ ಅಂದರೆ, ಒಬ್ಬ ಸಹೋದರ ಸಹೋದರಿಗೆ ಮಾರ್ಗದರ್ಶನ ನೀಡುವಂತಹದ್ದು ಅಥವಾ ಒಬ್ಬ ತಾಯಿ ತನ್ನ ಮಕ್ಕಳಿಗೆ ಮಾರ್ಗದರ್ಶನ ನೀಡುವಂತಹ ರೀತಿಯಲ್ಲಿರಬೇಕು. ಆ ರೀತಿಯಲ್ಲಿ ನಾವು ನಿಮ್ಮೊಡನೆ ಎಲ್ಲ ಕಳಕಳಿಯಲ್ಲಿ ವಿನಂತಿಸ್ತಾ ಇದ್ದೇವೆ. ಈ ಒಂದು ಉತ್ತಮವಾದಂತಹ ಒಳ್ಳೆಯ ಒಂದು ನೈತಿಕವಾದಂತಹ ಒಂದು ಅಭಿಯಾನಕ್ಕೆ ತಾವೆಲ್ಲರೂ ಸಹಕರಿಸಿ ನಮ್ಮೊಂದಿಗೆ ನಮ್ಮೊಂದಿಗೆ ಸಹಕರಿಸಬೇಕಂತೇಳಿ ಕೇಳಿಕೊಳ್ತಾ ಇದ್ದೇವೆ. ಮತ್ತು ನಿಮಗೆ ಇದು ಈ ಒಂದು ಇದು ಏನಂದರೆ, ನಮಗೆ ಈ ಸಮಾಜದಲ್ಲಿ ಹೆಚ್ಚಿದ್ರೆ ಮೊದಲು ಒಂದು ಕಾಲದಲ್ಲಿ ನಮಗೆ ಕೆಲವೆಲ್ಲ ಅನೈತಿಕತೆಗಳು, ಅದೆಷ್ಟೋ ಕೆಡುಕುಗಳು ನಮಗೆ ಹೇಳಲಿಕ್ಕೆ ಕೂಡ ಮುಜುಗರ ಆಗ್ತಾ ಇತ್ತು. ಆದರೆ ಇಂದು ಆ ರೀತಿಯ ಸಮಾಜವನ್ನು ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಮುಜುಗರ ಬಿಡಿ, ಅದು ಇಂದು ಸಾಮಾನ್ಯವಾಗಿದೆ. ಅದರಿಂದಾಗಿ ಅದು ಆ ಒಂದು ಸಮಾಜ ಇದೇ ರೀತಿಯಲ್ಲಿ ಮುಂದುವರೆದ್ರೆ ಮುಂದೆ ನಮ್ಮ ಪೀಳಿಗೆ ಕೂಡ ಇದರಿಂದ ಬಹಳ ದೊಡ್ಡ ಒಂದು ನಷ್ಟವನ್ನು ಅನುಭವಿಸುವಂಥದ್ದು ನಾವು ಕಾಣಬೇಕಾಗ್ತದೆ. ಅದಕ್ಕಾಗಿ ಆ ದೇವನು ನಮ್ಮನ್ನಿಲ್ಲಿ ಕಳಿಸಿದ್ದು, ಯಾಕಂದರೆ ಇದು ಯಾ ಈ ವಿಶ್ವ ಯಾರದು ಒಬ್ಬರದು, ಆ ವಿಶ್ವವನ್ನು ಪರಿಪಾಲಿಸುತ್ತಿರುವಂತಹ ಅವನ ಕಾನೂನಲ್ಲಿ ನಡಿಬೇಕಾಗ್ತದೆ. ಹೀಗಿರುವಾಗ ನಾವು ಆ ವಿಶ್ವಸ್ಥನಾದ ಆ ದೇವನ ಕಾನೂನಿನ ಪ್ರಕಾರ ನಾವು ನಡೆದು, ಅದಕ್ಕಾಗಿ ನಮ್ಮ ದೇವ ಗ್ರಂಥಗಳು ಕೂಡ ಅದನ್ನು ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದೇವೆ, ನೀಡ್ತಾ ಇದೆ. ಅದರಿಂದಾಗಿ ನಾವು ಆ ಮೂಲಕ ನಡೀಲಿಕ್ಕೆ ನಮಗೆ ಸಾಧ್ಯ ಆಗಬೇಕು ಅಂತ ಹೇಳುತ್ತಾ, ತಮಗೆ ಏನಾದರೂ ಈ ಬಗ್ಗೆ ಕೇಳಲಿಕ್ಕಿದ್ರೆ ತಾವು ಕೇಳ್ಬೋದು. ಈ ಹೋರಾಟ ರಾಷ್ಟ್ರವ್ಯಾಪಿ ಹೋರಾಟವಾಗಿದೆ. ಯಾಕ
ಇಂಟರ್ನ್ಯಾಷನಲ್.
ಜಿ, ರಾಷ್ಟ್ರವ್ಯಾಪಿ ಹೋರಾಟ ಆಗಿದೆ ಇದು. ಯಾಕಂದರೆ ಇಂದು ನಾವು ಕಾಣ್ತಾ ಇರುವಂತಹದ್ದು ಮೂಲೆ ಮೂಲೆಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುವಂತಹದ್ದು. ಇದನ್ನು ನಿಲ್ಲಿಸಲಿಕ್ಕೆ, ಯಾಕಂದರೆ ನಮಗೆ ಎಲ್ಲೋ ಒಂದು ಕಡೆ ಕೇಳ್ತಾ ಇದ್ದೇವೆ ಅಂತೇಳಿ ಎಣಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದು ಹೆಣ್ಣು ಮ ಹೆಣ್ಣು ಮಕ್ಕಳ ಮೇಲೆ ಅಂತಹ ದೌರ್ಜನ್ಯ ಆಗ್ತಾ ಇದೆ. ಇದನ್ನು ಒಂದು ಕಾಲದಲ್ಲಿ ತಡೆಗಟ್ಟಲಿಕ್ಕೆ ಆ ಪ್ರವಾದಿಗೆ ಸಾಧ್ಯ ಆಯಿತು. ಅಂದು ಬದುಕಲಿಕ್ಕೆ ಕೂಡ ಹಕ್ಕು ಇಲ್ಲದಂಥ ಒಂದು ಸಮಾಜದಲ್ಲಿ ಆ ಪ್ರವಾದಿಯವರು ಯಾವ ರೀತಿಯಲ್ಲಿ ಬದುಕುವ ಹಕ್ಕು ಹಾಗೂ ಅವಳಿಗೆ ವಿದ್ಯೆಯ ಹಕ್ಕು, ಶಿಕ್ಷಣದ ಹಕ್ಕು ಈ ರೀತಿಯಲ್ಲಿ ನೀಡಿದಂತಹ ಒಂದು ಸಮಾಜ ನಮಗೆ ಇಂದು ಕೂಡ ಅದೆಷ್ಟೋ ಮಹನೀಯರು ನಮಗೆ ಮಾರ್ಗದರ್ಶನ ಮಾಡಿ ಹೋಗಿದ್ದಾರೆ. ಅದಕ್ಕಾಗಿ ನಾವು ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ಘಟಕವು ರಾಷ್ಟ್ರವ್ಯಾಪಿಯಾಗಿ ಒಂದು ಅಭಿಯಾನವನ್ನು ಕೈಗೊಳ್ತಾ ಇದ್ದೇವೆ. ಆ ಅಭಿಯಾನದಲ್ಲಿ, ಈ ಅಭಿಯಾನದ ಮೂಲಕ ಸಮಾಜದಲ್ಲಿ ನಡೆಯುತ್ತಿರುವಂತಹ ಈ ಕೆಡುಕು ನಮಗೆ ನಿರ್ಮೂಲನ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಬೇಕು.
ಈಗ ತಾವು ಹೇಳಿದ್ರಿ, ಈ ಅಭಿಯಾನ ಸೆಪ್ಟೆಂಬರ್ ಒನ್ ಸೆಪ್ಟೆಂಬರ್ ಒಂದರಿಂದ ಮೂವತ್ತರವರೆಗೆ ನಡೀತಾ ಇರೋದು.
ಹಾಂ ಹಾಂ
ಈ ಅಭಿಯಾನದ ತುಂಬೆಲ್ಲ ತಾವು ಏನೆಲ್ಲ ಕಾರ್ಯಕ್ರಮಗಳನ್ನು ಈ ಮೂಲಕ ಹಮ್ಮಿಕೊಳ್ತಾ ಇದ್ದೀರಿ?
ಈ ಅಭಿಯಾನದ ಮೂಲಕ ನಾವು ಶಾಲಾ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಟೀಚರ್ಸ್ಗಳಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಟ ಇದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಯಾಕಂದರೆ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಅಂತ ನಮ್ಮದೊಂದು ವಿಭಾಗ ಇದೆ. ಆ ಹೆಣ್ಣು ಮಕ್ಕಳನ್ನು ಹಿಡಿದುಕೊಂಡು ಮತ್ತೊಂದು ಎಸ್ ಐ ಒ ಅಂತೇಳಿ ಸ್ಟೂಡೆಂಟ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್, ಆ ಮಕ್ಕಳ ಆ ಹುಡುಗರ ಒಟ್ಟಿಗೆ ಕೂಡ ನಾವು ಇದನ್ನು ಈ ಕಾರ್ಯಕ್ರಮವನ್ನು ಇಲ್ಲಿ ಕಾ ಶಾಲಾ ಕಾಲೇಜುಗಳಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಮತ್ತು ಬರವಣಿಗೆಯ ಮೂಲಕ, ಆರ್ಟಿಕಲ್ ಮೂಲಕ ಎಲ್ಲ ಪತ್ರಿಕೆಗಳಿಗೆ ಈ ಈ ನೈತಿಕತೆ ಅಂದರೆ ಏನು, ಈ ನೈತಿಕ ಸ್ವಾತಂತ್ರ್ಯ ಅಂದರೆ ಏನು ಅಂತೇಳಿ ಆ ಮೂಲಕ ಬರವಣಿಗೆಯ ಮೂಲಕ ಕೂಡ ಸಮಾಜವನ್ನು ಜಾಗೃತಿ ಮೂಡಿಸಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ಮತ್ತು ಇದಕ್ಕಾಗಿ ನಮ್ಮ ಜಮಾತಿದ್ದೇ ಜಮಾತೆ ಇಸ್ಲಾಮಿ ಹಿಂದ್ ಇದು ಅನುಪಮ ಅಂತ ಕನ್ನಡ ಮ್ಯಾಗಝಿನ್ ಇದೆ, ಸನ್ಮಾರ್ಗ ಇದೆ ಮತ್ತು ರೇಡಿಯನ್ಸ್ ಇದೆ ಅಂತ ಅದು ಕಾಂತಿ ಎಂಬ ಹಿಂದಿ ಮ್ಯಾಗಝಿನ್ ಇದೆ. ಇದೆಲ್ಲದರ ಮೂಲಕ ಕೂಡ ನಾವು ಜಾಗೃತಿ ಮೂಡಿಸಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ಮತ್ತು ರೀಲ್ಸ್ ಮೂಲಕ ಜನರನ್ನು ಜಾಗೃತಿ ಮೂಡಿಸುವಂತಹದ್ದು ಮತ್ತು ಬೈಟ್ಸ್ ಗಣ್ಯ ಮಹಿ ಯಾಕಂದರೆ ಗಣ್ಯ ಮಹಿಳೆಯರಾಗಲಿ ಪುರುಷರಾಗಲಿ ಅವರು ಒಂದು ಸಮಾಜದ ಮುಖ ಇದ್ದಂತೆ. ಅದರಿಂದಾಗಿ ಬೈಟ್ಸ್ ಮೂಲಕ ಕೂಡ ನಾವು ಅವರ ಬೈಟ್ಸ್ ತೆಗೆದು ಕೂಡ ಸಮಾಜದಲ್ಲಿ ಇದು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ಮೂವತ್ತರ ತನಕ ಅಭಿಯಾನ. ಇದರದ್ದು ಪ್ರಾರಂಭದಲ್ಲೇ ಪತ್ರಿಕಾಗೋಷ್ಠಿ ನಡೆಸುವಂತಹದ್ದು, ತಿಂಗಳಿಡೀ ಪತ್ರಿಕಾಗೋಷ್ಠಿ ನಡೆಸುವುದಿಲ್ಲ. ಪ್ರಾರಂಭದಲ್ಲಿ ನಡೆಸಿದಂಥ ಪತ್ರಿಕಾಗೋಷ್ಠಿಯ ಮೂಲಕ ನಮ್ಮ ಪತ್ರಿಕಾ ಮಾಧ್ಯಮದ ಸಹೋದರರೆಲ್ಲರೂ ಸಹೋದರ ಸಹೋದರಿಯರೆಲ್ಲರೂ ಇದಕ್ಕೆ ಸಹಕರಿಸಬೇಕು. ಮತ್ತು ಇದು ಇಲ್ಲಿಗೆ ಕೊನೆಗೊಳಿಸುವುದಿಲ್ಲ. ಸೆಪ್ಟೆಂಬರ್ ಮೂವತ್ತಕ್ಕೆ ನಮಗೆ ಇದು ಹೋರಾಟ ಕೊನೆ ಅಲ್ಲ, ಇದು ಒಂದು ರೀತಿಯಲ್ಲಿ ಪ್ರಾರಂಭ ಅಂತ ಹೇಳ್ಬೋದು. ಯಾಕಂದರೆ ಒಳಿತಿನ ಕೆಲಸಕ್ಕೆ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಪ್ರಾರಂಭ ಯಾರಾದರೂ ಮಾಡಲಿಕ್ಕೆ ಕಾಯ್ತಾರೆ. ಆ ಪ್ರಾರಂಭ ಆದ ನಂತರ ಆಟೋಮೆಟಿಕ್, ಯಾಕಂದರೆ ನಮ್ಮ ಆ ದೇವನು ಸೃಷ್ಟಿಸುವಾಗಲೇ ಒಳಿತು ಎಂಬುದನ್ನು ಕೆಡುಕು ಎಂಬುದನ್ನು ಪ್ರಕೃತಿ ಧರ್ಮವಾಗಿ ನಮ್ಮೊಳಗೆ ಇಟ್ಟಿದ್ದಾನೆ. ಅದನ್ನು ನಾವು ಯೋಚಿಸಬೇಕು, ಇದು ಒಳಿತು, ಇದು ಕೆಡುಕು ಅಂತೇಳಿ. ಹಾಗಿರುವಾಗ ಎಲ್ಲ ಮನುಷ್ಯರೊಳಗೆ ಕೂಡ ಒಳಿತು ಯಾವುದು, ಕೆಡುಕು ಯಾವುದು ಅಂತೇಳಿ ಗುರುತಿಸುವಂತಹ ಜ್ಞಾನವನ್ನು ಆ ದೇವನಿಟ್ಟಿದ್ದಾನೆ. ಹಾಗಿರುವಾಗ ಇದಕ್ಕೆ ಎಲ್ಲರೂ ಸಹಕರಿಸಿದ್ದಲ್ಲಿ ಖಂಡಿತವಾಗಿ ಇನ್ನು ಮುಂದೆಯೂ ಎಲ್ಲಿ ತನಕ ಇದಕ್ಕಾಗಿ ಏನಾಗಬೇಕು, ಯಾವ ರೀತಿಯ ಕಾನೂನು ಬರಬೇಕು, ಯಾವ ರೀತಿಯಲ್ಲಿ ಇಂತಹ ಹೆಣ್ಣುಮಕ್ಕಳ ಮೇಲೆ ಆಗುವಂತಹ ಈ ಒಂದು ಅನೈತಿಕ ಈ ಒಂದು ದುಷ್ಕೃತ್ಯಗಳು ತಡೀಲಿಕ್ಕೆ ಏನೆಲ್ಲ ಸಾಧ್ಯ ಇದೆ, ಯಾವ ರೀತಿಯಲ್ಲಿ ಇದಕ್ಕೆ ನಾವು ಕಾ ಸರ್ಕಾರದ ಕ್ಕೆ ಕೂಡ ನಾವು ಮನವಿ ಕೊಡಬೇಕು, ಸರ್ಕಾರವನ್ನು ಕೂಡ ನಾವು ಒತ್ತಾಯಿಸಬೇಕು. ಅಂತಹ ಕಾನೂನು ನಮ್ಮ ಭಾರತದಲ್ಲಿ ಬಂದರೆ.